Hi hello ನಮಸ್ತೆ, welcome back to Nammuravisheshagalu. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ, ನಮ್ಮ ಹಿಂದೂ ಧರ್ಮದ ಒಂದು ಪವಿತ್ರ ಗ್ರಂಥದ ಬಗ್ಗೆ. ಆ ಪವಿತ್ರ ಗ್ರಂಥ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತೇ ಆಗಿರುತ್ತೆ. ಆ ಒಂದು ಭಗವದ್ಗೀತೆ ಬುಕ್ಕನ್ನ ಪ್ರತಿಯೊಬ್ಬರು ಯಾರೆಲ್ಲ ಓದಬೇಕು ಮತ್ತು ಆ ಭಗವದ್ಗೀತೆ ಬಗ್ಗೆ ತಿಳ್ಕೊಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರೋ ಅವರಿಗೆ ಆ ಬುಕ್ಕು ಇವತ್ತು ಕಂಪ್ಲೀಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ ಫ್ರೆಂಡ್ಸ್. ಆ ಬುಕ್ಕನ್ನ ಯಾವ ರೀತಿ ತಗೋಬೇಕು ಮತ್ತು ಏನು ಅಂತ ನಾನು ಈ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇದರಲ್ಲಿ ಆ ಬುಕ್ನ ಯಾವ ಥರ ಬೈ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲೇ ಈ ಅದನ್ನು ತಿಳಿಸೋದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಈ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ತುಂಬ ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಈ ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಮಾಡೋದ್ರಿಂದ ನಮ್ಮ ಹಿಂದೂ ಧರ್ಮದ ಬಗ್ಗೆ ನಾವು ಸಹ ಒಂದು ಹಿಂದೂ ಧರ್ಮದ ಬಗ್ಗೆ ತಿಳ್ಕೊಳೋದಕ್ಕೆ ಈ ಬುಕ್ನ ತಗೊಳ್ತಾರಲ್ಲ ಅವರಿಗೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಈ ಬುಕ್ನ ತಗೊಳೋದ್ರಿಂದ ಅವರು ಓದಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ತಿಳ್ಕೊತಾರೆ. ಸೊ ಅವರು ತಿಳ್ಕೊಳ್ಳೋದ್ರಿಂದ ನಮ್ಮ ಹಿಂದೂ ಧರ್ಮದ ಬಗ್ಗೆ ಒಂದು ಸ್ವಲ್ಪ ಅವರು ಜಾಗೃತಿ ಆಗ್ತಾರೆ. ಜಾಗೃತಿಯಾಗಿ ಆ ಒಂದು ಹಿಂದೂ ಧರ್ಮದ ಒಂದು ಉಳಿ ಉಳಿವಿಗಾಗಿ ಎಲ್ಲರೂ ಕೆಲಸ ಮಾಡ್ತಾರೆ. ಸೊ ಹಂಗಾಗಿ ಎಲ್ಲರೂ ಈ ವಿಡಿಯೋನ ತುಂಬ ಜನಕ್ಕೆ ಮುಟ್ಟೋ ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ನಮ್ಮನ್ನು ಸಹ ಬೆಳೆಸಿ ಅಂತ ಕೇಳ್ಕೊಳ್ತಾ ನೋಡಿ ಫ್ರೆಂಡ್ಸ್, ಇದೇ ಆ ಬುಕ್ಕು, ಇದು ಇದೇ ಬುಕ್ಕು ನಮ್ಮ ನನ್ನ ಅಡ್ರೆಸ್ಸಿಗೆ ಬಂದಿದೆ. ನನಗೆ ಈ ಬುಕ್ಕು ಬಂದ ಮೇಲೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಹಂಡ್ರೆಡ್ ಪರ್ಸೆಂಟ್ ಇದು ಜೆನ್ಯೂನ್ ವೆಬ್ಸೈಟು. ಇದು ಒಂದು ಟ್ರಸ್ಟಿಂದ ಬಂದಿದೆ. ಇದು ಪರಮಹಂಸ ಶ್ರೀ ಸ್ವಾಮೀಜಿ ಪರಮಾನಂದಾಜಿಯವರ ಒಂದು ಒಂದು ಆಶ್ರಮದಿಂದ ಬಂದಿದೆ. ಇದು ಒಂದು ಟ್ರಸ್ಟು, ಅಲ್ಲಿಂದ ಬಂದಿದೆ ಈ ಬುಕ್ಕು. ಚೆನ್ನಾಗಿದೆ. ನಾನು ಈ ಬುಕ್ಕಿನ್ನ ಓದಿಲ್ಲ, ಓದ್ತೀನಿ ಖಂಡಿತ. ನೀವು ಸಹ ಓದ್ಬಿಟ್ಟು ತಿಳ್ಕೊಳ್ಳಿ. ನೋಡಿ, ಇದೇ ನನ್ನ ನನ್ನ ಅಡ್ರೆಸ್ಸಲ್ಲಿಗೆ ನನ್ನ ಅಡ್ರೆಸ್ಸಿಗೆ ಬಂದಿದೆ. ಸೊ ನೀವು ಸಹ ಬುಕ್ ಮಾಡಿ ತಿಳ್ಕೊಳ್ಳಿ. ಆ ಒಂದು ಯಾವ ರೀತಿ ಪ್ರೊಸ್ ಪ್ರೊಸೆಸ್ ಏನು ಅಂತ ನಾನು ಈ ವಿಡಿಯೋ ಮುಖಾಂತರ ನಮ್ಮ ಒಂದು ಮೊಬೈಲ್ ಸ್ಕ್ರೀನಲ್ಲಿ ನಿಮಗೆ ಕಾಣಿಸ್ತಿದೆ. ನೀವು ಈಗ ಸಿಂಪಲ್ಲಾಗಿ ಏನಿಲ್ಲ ಫ್ರೆಂಡ್ಸ್, ನೀವು ಗೂಗಲ್ಗೆ ಹೋಗ್ಬಿಟ್ಟು ಡಬ್ಲ್ಯೂ ಡಬ್ಲ್ಯೂ ಡಾಟ್ ಯಥಾರ್ಥ ಗೀತಾ ಅಂತ ಹೊಡೆದ್ರೆ ಅಲ್ಲಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಫಸ್ಟಿಗೆ ಓಪನ್ ಆಗೋ ವೆಬ್ಸೈಟ್ನ ಓಪನ್ ಮಾಡಿದ ತಕ್ಷಣ ಒಂದು ಫಸ್ಟಿಗೆ ಓಪನ್ ಆಗೋ ಒಂದು ವೆಬ್ಸೈಟ್ನ ಓಪನ್ ಮಾಡಿ, ಓಪನ್ ಆಗಿದ ತಕ್ಷಣ ಒಂದು ಕಂಟ್ರಿ ನೇಮ್ ಕೇಳಿಸುತ್ತೆ, ಕೇಳುತ್ತೆ. ಆ ಕೇಳಿದಲ್ಲಿ ನಮ್ಮ ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಹೆಸರು, ನಮ್ಮ ಫೋನ್ ನಂಬರು, ನಮ್ಮ ಅಡ್ರೆಸ್ಸು ಮತ್ತು ಏನೇನು ಡೀಟೇಲ್ಸ್ ಕೇಳುತ್ತೋ ಅದನ್ನೆಲ್ಲ ಫಿಲ್ ಮಾಡಿ. ನಿಮ್ಮ ಒಂದು ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಇನ್ನೊಂದು ಏನು ಫ್ರೆಂಡ್ಸ್ ಗೊತ್ತಾ, ಈಗ ಯಾರೆಲ್ಲ ಬೇರೆ ಬೇರೆ ಇರೋ ನೋಡ್ ಬೇರೆ ಲ್ಯಾಂಗ್ವೇಜ್ ಅವರು ಆಂಧ್ರ ಮತ್ತು ಬೇರೆ ಇದರಿಂದನೂ ನೋಡ್ತಾ ಇದ್ದರೆ ಅವರು ಸಹ ಒಂದು ಈ ಬುಕ್ನ ಬುಕ್ ಮಾಡ್ಕೋಬೋದು. ಅವ್ರಿಗೂ ಸಹ ಸೇಮ್ ಪ್ರೊಸೀಜರೇ ಇರುತ್ತೆ. ಬಟ್ ಏನಂತ ಅಂದರೆ ಒಂದು ಲ್ಯಾಂಗ್ವೇಜ್ ಆಪ್ಷನ್ ಇರುತ್ತೆ ಅಲ್ಲಿ. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಅದೇ ಲ್ಯಾಂಗ್ವೇಜಲ್ಲಿ ಒಂದು ಬುಕ್ಕು ಬರುತ್ತೆ. ನೀವು ಅದೇ ಥರ ಮಾಡಿಬಿಟ್ಟು ಬುಕ್ ಮಾಡ್ಕೊಳ್ಳಿ. ಈ ಬುಕ್ನ ಓದ್ಬಿಟ್ಟು ಒಂದು ವ್ಯಕ್ತ ವ್ಯಕ್ತಿತ್ವನ ನಿರ್ಮಾಣ ಮಾಡ್ಕೊಳೋದಕ್ಕೆ ಈ ಬುಕ್ಕು ತುಂಬ ಉಪಯೋಗ ಆಗುತ್ತೆ. ಸೊ ದಯವಿಟ್ಟು ಇದನ್ನು ಯಾರೂ ಸಹ ಲೇಜಿ ಮಾಡ್ದಂಗೆ ಈ ಬುಕ್ಕನ್ನ ಬುಕ್ ಮಾಡಿಬಿಟ್ಟು ತರಿಸ್ಕೊಂಡು ಓದಿ, ಒಂದು ಸ್ವಲ್ಪ ಫ್ರೀ ಟೈಮ್ ಮಾಡ್ಕೊಂಡು. ಇವತ್ತು ತುಂಬ ಜನ ಯುವಕರು ಮೊಬೈಲು ಅದು ಇದು ಅಂತ ಹೇಳಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಈ ಥರ ಬುಕ್ಕು ತುಂಬ ಯೂಸ್ಫುಲ್ ಆಗುತ್ತೆ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. ಯಾರಾದರೂ ತಗೊಳೋ ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ, ಓದಬೇಕು ಅಂತ ಅನ್ಕೊ ಅಂತ ಇರೋರ್ಗೂ ಸಹ ಹೆಲ್ಪ್ ಆಗುತ್ತೆ ಈ ಬುಕ್ಕು. ಇದರಿಂದ ನಿಮಗೂ ಸಹ ಒಂದು ಕ್ರೆಡಿಟ್ ಸಿಗುತ್ತೆ. ನೀವು ಶೇರ್ ಮಾಡೋದ್ರಿಂದ ಇನ್ನೊಬ್ಬರು ಬುಕ್ ತಗೊಂಡು ನಮ್ಮ ಒಂದು ಹಿಂದೂ ಧರ್ಮನ ದ ಹಿಂದೂ ಧರ್ಮದ ಬಗ್ಗೆ ತಿಳ್ಕೊಳ್ತಾರಲ್ಲ, ಆಗ ಅವರು ತಿಳ್ಕೊಂಡು ಅವರು ಅದನ್ನು ಅಡಾಪ್ಟ್ ಮಾಡ್ಕೊಂಡ್ರೆ ಆ ಕ್ರೆಡಿಟ್ ನಿಮಗೂ ಸಿಗುತ್ತೆ ಖಂಡಿತ. ನಿಮ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ತುಂಬ ಜನಕ್ಕೆ ಇದು ಮುಟ್ಟೋ ಥರ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಳೆಸ್ರಿ.
ನಿಮ್ಮಲ್ಲಿ ಕೇಳ್ಕೊಳೋದು ಒಂದೇ, ಈಗಿನ ಒಂದು ಜನ್ರೇಷನ್ ಮಕ್ಕಳಿಗೆ ಅಥವಾ ಈ ವಿಡಿಯೋನ ಪೇರೆಂಟ್ಸ್ ನೋಡ್ತಿದ್ರೆ ಅಥವಾ ಇಲ್ಲ ಮಕ್ಕಳು ನೋಡ್ತಾ ಇದ್ರೆ ಅಲ್ಲ ಯೂತ್ಸ್ ನೋಡ್ತಾ ಇದ್ರೆ ಅವ್ರ ಹತ್ರ ಕೇಳ್ಕೊಳೋದು ಅಂತ ಏನಂತ ಅಂದರೆ, ಸನಾತನ ಧರ್ಮದ ಒಂದು ಸಂಸ್ಕೃತಿ ಮತ್ತು ಸಂಪ್ರದಾಯ ತುಂಬ ಕಡಿಮೆ ಆಗ್ತಾ ಇದೆ. ಅದ್ರ ಬಗ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಪೇರೆಂಟ್ಸ್ ಯಾರು ನೋಡ್ತಾ ಇದ್ದೀರೋ ನಮ್ಮ ಮಕ್ಕಳಿಗೆ ಆಗಲಿ ಅಥವಾ ಯಾರೇ ಬೇರೆಯವ್ರು ಯಾರೇ ಆಗಿದ್ರು ನಮ್ಮ ಒಂದು ಸನಾತನ ಧರ್ಮದ ಒಂದು ಸಂಪ್ರದಾಯನ ಎಲ್ಲರಿಗೂ ಸಹ ತಿಳಿಸಿ ಅವರು ಅದೇ ಒಂದು ಮಾರ್ಗದಲ್ಲಿ ಒಂದು ಹೋಗುವಂತಹ ಒಂದು ಒಂದು ನೀವು ಮನಸ್ಸಿಗೆ ಚೈತನ್ಯ ತುಂಬಬೇಕು ಅಂತ ಕೇಳ್ಕೊಳ್ತಾ.
ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್, ಜೈ ಸನಾತನ್ ಧರ್ಮ.